ಜೈ ಓಶೋ. ಶ್ರೋತೃಗಳಿಗೆ ಓಶೋರವರ ಸ್ವರ್ಣ ಬಾಲ್ಯದ ಸವಿನೆನಪುಗಳು ಕೃತಿಯ 43ನೇ ಅಧ್ಯಾಯಕ್ಕೆ ಸ್ವಾಗತ. ಓಕೆ, ನಾನು ನಿಮಗೆ ಏನನ್ನು ಹೇಳುತ್ತಿದ್ದೆ? ನನಗೆ ಅದು ನೆನಪಾಗುತ್ತಿಲ್ಲ. ನೆನಪು ಮಾಡಿ. ನಾವುಗಳು ಮೊರಾರ್ಜಿ ದೇಸಾಯಿ ಮತ್ತು ಸತ್ಯಭಕ್ತರು ನಿಮ್ಮ ವೈರಿಗಳಾದರು ಎಂಬುದರ ಬಗ್ಗೆ ಮಾತನಾಡುತ್ತಿದ್ದೆವು. ಕಡೆಯದಾಗಿ ನೀವು ಹೇಳಿದ್ದು ಮೊರಾರ್ಜಿ ದೇಸಾಯಿಯ ಕಣ್ಣುಗಳಲ್ಲಿ ನೀವು ಏನೋ ನೆಚ್ಚಿಕೊಳ್ಳಲಾಗದಂತಹ ಒಂದನ್ನು ಕಂಡಿದ್ದು ನೆನಪಿದೆ ಎಂದು ಹೇಳಿದಿರಿ. ಗುಡ್. ಇಂಥದ್ದನ್ನು ನೆನಪಿಟ್ಟುಕೊಳ್ಳದೆ ಇರುವುದೇ ಮೇಲು. ಪ್ರಾಯಶಃ ಅದಕ್ಕಾಗಿಯೇ ನನಗೆ ಅದು ನೆನಪಿಲ್ಲವೋ ಏನೋ. ಇಲ್ಲದಿದ್ದರೆ ನನ್ನ ನೆನಪು ಅಷ್ಟೇನೋ ಕೆಟ್ಟದಾಗಿಲ್ಲ. ಕನಿಷ್ಠ ಹೀಗೆಂದು ನನಗೆ ಯಾರೂ ಸಹ ಹೇಳಿಲ್ಲ. ನನ್ನೊಂದಿಗೆ ಯಾರು ಸಹಮತರಲ್ಲವೋ ಅವರೂ ಸಹ ನನ್ನ ನೆನಪಿನ ಶಕ್ತಿ ನಂಬಲ ಸಾಧ್ಯವಾದುದು ಎಂದು ಹೇಳುತ್ತಾರೆ. ನಾನು ಈ ದೇಶದಲ್ಲಿ ಸುತ್ತಾಡುತ್ತಿದ್ದಾಗ ಸಾವಿರಾರು ಜನರ ಹೆಸರನ್ನು ಅವರ ಚಹರೆಗಳನ್ನು ನೆನಪಿಟ್ಟುಕೊಳ್ಳುತ್ತಿದ್ದೆ. ಅಷ್ಟೇ ಅಲ್ಲ, ಅವರನ್ನು ಪುನಃ ಭೇಟಿ ಮಾಡಿದಾಗ ಅವರನ್ನು ಎಲ್ಲಿ ಕಡೆಯ ಸಲ ಭೇಟಿ ಮಾಡಿದ್ದೆ, ಅವರಿಗೆ ನಾನು ಏನನ್ನು ಹೇಳಿದ್ದೆ, ಅವರು ನನಗೆ ಏನನ್ನು ಹೇಳಿದ್ದರು ಎಂಬುದೆಲ್ಲವೂ 10-15 ವರ್ಷಗಳ ನಂತರವೂ ನನಗೆ ನೆನಪಿರುತ್ತಿತ್ತು. ಸ್ವಾಭಾವಿಕವಾಗಿಯೇ ಆ ವ್ಯಕ್ತಿ ಚಕಿತನಾಗುತ್ತಿದ್ದ. ನನ್ನ ನೆನಪು ಎಲ್ಲಿ ಅಗತ್ಯವೋ ಅಲ್ಲಿ, ಅಂದರೆ ಮೊರಾರ್ಜಿ ದೇಸಾಯಿಯ ವಿಷಯದಲ್ಲಿ ಕೆಲಸ ಮಾಡದಿರುವುದೇ ಒಳ್ಳೆಯದು. ದೇವರು ಕ್ಯಾರಿಕೇಚರ್ಸ್, ವ್ಯಂಗ್ಯ ಚಿತ್ರಗಳನ್ನು ರಚಿಸುತ್ತಾನೆ ಎಂದರೆ ನಂಬುವುದು ಕಷ್ಟ. ಅವನು ಜೀವ ಜಂತುಗಳನ್ನು ಸೃಷ್ಟಿಸುತ್ತಾನೆ ಎಂದು ಕೇಳಿದ್ದೆ. ಆದರೆ ವ್ಯಂಗ್ಯ ಚಿತ್ರಗಳನ್ನು, ವಿಶೇಷವಾಗಿ ಕಾರ್ಟೂನ್ಗಳಿಗಾಗಿ ಮೊರಾರ್ಜಿಯು ನಡೆದಾಡುವ ಕಾರ್ಟೂನ್ ಆಗಿದ್ದಾನೆ. ಆದರೆ ನಾನು ಅವರನ್ನು ಕಂಡು ನಗಲಿಲ್ಲ. ನಾನು ಆ ಹುಡುಗ ಮತ್ತು ಪ್ರಧಾನಮಂತ್ರಿಗಳ ಆ ವಿಚಿತ್ರ ಭೇಟಿ ಮತ್ತು ಹಾಗೂ ಅವರುಗಳು ಮಾತನಾಡಿದ ರೀತಿಯಿಂದ ತುಂಬಿ ಹೋಗಿದ್ದೆ. ಪ್ರಧಾನಮಂತ್ರಿ ಒಬ್ಬರು ಆ ರೀತಿ ಮಾತನಾಡಬಹುದು ಎಂಬುದನ್ನು ನಾನು ಇಂದಿಗೂ ನಂಬಲಾರೆ. ಅವರು ಹೆಚ್ಚು ಕಡಿಮೆ ಒಬ್ಬ ಶ್ರೋತೃ ಆಗಿದ್ದರು. ಸಂಭಾಷಣೆ ಮುಂದುವರಿಯಲೆಂದು ಒಮ್ಮೊಮ್ಮೆ ಪ್ರಶ್ನೆಗಳನ್ನು ಕೇಳುತ್ತಿದ್ದರು. ಇದು ಮುಗಿಯುವುದು ಅವರಿಗೆ ಬೇಡವಾಗಿತ್ತು ಎಂದೆನಿಸುತ್ತಿತ್ತು. ಏಕೆಂದರೆ ಹಲವಾರು ಬಾರಿ ಬಾಗಿಲು ತೆಗೆಯಲ್ಪಟ್ಟಿತ್ತು ಹಾಗೂ ಅವರ ವೈಯಕ್ತಿಕ ಕಾರ್ಯದರ್ಶಿ ಇಣುಕಿ ನೋಡಿದರು. ಆದರೆ ಜವಾಹರಲಾಲರು ನಿಜಕ್ಕೂ ಒಳ್ಳೆಯ ವ್ಯಕ್ತಿ. ಅವರು ಬಾಗಿಲಿನ ಕಡೆಗೆ ಬೆನ್ನು ಇರುವಂತೆ ತಮ್ಮ ಕುರ್ಚಿಯನ್ನು ತಿರುಗಿಸಿಬಿಟ್ಟಿದ್ದರು. ಅವರ ಆಪ್ತ ಕಾರ್ಯದರ್ಶಿಗೆ ಅವರ ಬೆನ್ನು ಮಾತ್ರ ತೋರುತ್ತಿತ್ತು.
ನಂತರ ನನಗೆ ಮಸ್ತು ತಿಳಿಸಿದಾಗಲೇ ಅರ್ಥವಾಗಿದ್ದು, ಜವಾಹರ್ಲಾಲರು ತಮ್ಮ ಕುರ್ಚಿಯನ್ನು ಈ ರೀತಿ ತಿರುಗಿಸಿ ಕುಳಿತಿದ್ದು ಇದೇ ಮೊದಲ ಸಲ ಎಂದು. ಆಪ್ತ ಕಾರ್ಯದರ್ಶಿ ಈ ರೀತಿ ಬಾಗಿಲು ತೆಗೆಯುವುದು, ಸಂದರ್ಶನದ ಸಮಯ ಮುಗಿಯಿತು, ಮತ್ತೊಬ್ಬರು ಸಂದರ್ಶನಕ್ಕಾಗಿ ಕಾಯುತ್ತಿದ್ದಾರೆ ಎಂಬುದನ್ನು ಸೂಚಿಸಲು. ಆದರೆ ಜವಾಹರ್ಲಾಲರಿಗೆ ಈ ಪ್ರಪಂಚದ ಯಾವುದೇ ವಿಷಯದ ಬಗ್ಗೆ ಕಾಳಜಿ ಇದ್ದಂತಿರಲಿಲ್ಲ. ಅವರು ತಿಳಿಯಲು ಬಯಸುತ್ತಿದ್ದುದು ಕೇವಲ ವಿಪಾಸನದ ಬಗ್ಗೆ ಮಾತ್ರ ಎಂಬಂತಿತ್ತು. ವಿಪಾಸನದ ಬಗ್ಗೆ ತಿಳಿಸಲು ನಾನು ಪರಿಸ್ಥಿತಿಯ ಕಾರಣವಾಗಿ ಸ್ವಲ್ಪ ಹಿಂಜರಿದೆ. ನಿಮಗೆ ವಿಪಾಸನದ ಅರ್ಥವನ್ನು ನಾನು ತಿಳಿಸಲೇಬೇಕು. ವಿಪಾಸನ ಪದದ ಅರ್ಥ ಹಿಂತಿರುಗಿ ನೋಡುವುದು. ಪಾಸನ ಎಂದರೆ ನೋಡುವುದು, ವಿಪಾಸನ ಎಂದರೆ ಹಿಂದಕ್ಕೆ ನೋಡುವುದು. ಈಗ ನಾನು ಮಾಡುತ್ತಿರುವುದು ವಿಪಾಸನವೇ. ನನ್ನ ಮಂಡಿಯಿಂದ ಮಸ್ತೋರ ಮಂಡಿಗೆ ಬಡಿದು ಅವರ ಗಮನ ಸೆಳೆಯಲು ಯತ್ನಿಸಿದೆ. ಆದರೆ ಅವರು ಯೋಗಿಯಂತೆ ಕುಳಿತಿದ್ದರು. ನಾನು ಇಂಥದ್ದೇನಾದರೂ ಮಾಡುತ್ತೇನೆ ಎಂದು ಅವರಿಗೆ ತಿಳಿದಿತ್ತು. ಅವರು ಅದಕ್ಕೆ ತಯಾರಾಗಿದ್ದರು. ಒಂದು ರೀತಿಯಲ್ಲಿ ಏನೇ ಆಗಲಿ ಅದಕ್ಕೆ ಅವರು ತಯಾರಾಗಿದ್ದರು. ನಾನು ಗಟ್ಟಿಯಾಗಿಯೇ ತಗುಲಿಸಿದೆ. ಅವರು ಆಹ್ ಎಂದು ಉದ್ಗರಿಸಿದರು. ಜವಾಹರ್ಲಾಲರು ಕೇಳಿದರು, ಏನಾಯಿತು? ಮಸ್ತೋ ಹೇಳಿದರು, ಏನೂ ಇಲ್ಲ. ನಾನು ಹೇಳಿದೆ, ಅವರು ಸುಳ್ಳು ಹೇಳುತ್ತಿದ್ದಾರೆ. ಮಸ್ತೋ ಹೇಳಿದರು, ಇದು ತೀರಾ ಅತಿಯಾಯಿತು. ನೀನು ನನಗೆ ಹೊಡೆಯುತ್ತೀಯೇ? ಎಷ್ಟು ಜೋರಾಗಿ ಹೊಡೆಯುತ್ತೀಯೇ ಎಂದರೆ ನಾನು ಸುಮ್ಮನೆ ಇರಬೇಕು. ನಿನ್ನ ಕೈಯಲ್ಲಿ ಫುಟ್ಬಾಲ್ ಆಗಬಾರದು ಎಂಬುದು ಸಹ ನನಗೆ ಮರೆತು ಹೋಯಿತು. ನೋಡಿದರೆ ನೀನು ಜವಾಹರ್ಲಾಲರಿಗೆ ನಾನು ಸುಳ್ಳು ಹೇಳುತ್ತಿದ್ದೇನೆಂದು ಬೇರೆ ಹೇಳುತ್ತೀಯೇ? ನಾನು ಹೇಳಿದೆ, ಈಗ ಅವರು ಸುಳ್ಳು ಹೇಳುತ್ತಿಲ್ಲ, ಆದರೆ ನೀವು ಹೇಗೆ ಮರೆತು ಹೋಗಬಹುದು ಎಂಬುದನ್ನು ತಿಳಿಸುತ್ತಿದ್ದಾರೆ. ಏಕೆಂದರೆ ವಿಪಾಸನ ಎಂದರೆ ಮರೆಯದೇ ಇರುವುದು. ನಾನು ಮಸ್ತೋರಿಗೆ ಹೇಳಿದೆ, ನಾನು ಜವಾಹರ್ಲಾಲರಿಗೆ ವಿಪಾಸನ ಎಂದರೇನು ಎಂಬುದನ್ನು ವಿವರಿಸುತ್ತಿದ್ದೇನೆ. ಅದಕ್ಕಾಗಿ ನಾನು ನಿಮಗೆ ಹೊಡೆಯಬೇಕಾಯಿತು. ದಯವಿಟ್ಟು ನನ್ನನ್ನು ಕ್ಷಮಿಸಿ, ಇದು ಕೊನೆಯ ಸಲ ಎಂದು ತಿಳಿಯದಿರಿ. ಜವಾಹರ್ಲಾಲರು ಜೋರಾಗಿ ನಕ್ಕರು. ಅವರೆಷ್ಟು ಜೋರಾಗಿ ನಕ್ಕರೆಂದರೆ ಅವರ ಕಣ್ಣುಗಳಲ್ಲಿ ನೀರು ಬಂದಿತು. ಇದು ನಿಜವಾದ ಕವಿಯ ಒಂದು ಗುಣ, ಸಾಧಾರಣ ಕವಿಯದ್ದಲ್ಲ. ಸಾಧಾರಣ ಕವಿಯನ್ನು ನೀವು ಕೊಂಡುಕೊಳ್ಳಬಹುದು. ಪ್ರಾಯಶಃ ಪಶ್ಚಿಮದಲ್ಲಿ ಇವರುಗಳು ಸ್ವಲ್ಪ ದುಬಾರಿಯೇನೋ, ಇಲ್ಲದಿದ್ದರೆ ಡಾಲರಿಗೆ ಒಂದು ಡಜನ್ ಸಿಗುತ್ತಾರೆ. ಅವರು ಈ ರೀತಿಯ ಕವಿ ಆಗಿರಲಿಲ್ಲ. ಅವರು ನಿಜವಾಗಿಯೂ ಬುದ್ಧ, ಬೋಧಿಸತ್ವ ಎಂದೆನ್ನುವ ವಿರಳ ಆತ್ಮಗಳಲ್ಲಿ ಒಬ್ಬರಾಗಿದ್ದರು. ನಾನು ಸಹ ಅವರನ್ನು ಬೋಧಿಸತ್ವ ಎಂದೆನ್ನುತ್ತೇನೆ. ಅವರು ಪ್ರಧಾನಮಂತ್ರಿ ಹೇಗೆ ಆದರು ಎಂಬುದರ ಬಗ್ಗೆ ನಾನು ಅಚ್ಚರಿಪಟ್ಟೆ, ಈಗಲೂ ಅಚ್ಚರಿಪಡುತ್ತೇನೆ. ಆದರೆ ಭಾರತದ ಪ್ರಥಮ ಪ್ರಧಾನಮಂತ್ರಿ ಅವರ ನಂತರ ಬಂದ ಇತರೆ ಯಾವುದೇ ಪ್ರಧಾನಮಂತ್ರಿಗಳಿಗಿಂತಲೂ ಭಿನ್ನ ಗುಣವನ್ನೇ ಹೊಂದಿದ್ದರು.
ಅವರನ್ನು ಮಂದಿ ಆಯ್ಕೆ ಮಾಡಲಿಲ್ಲ. ಸರಿಯಾಗಿ ಹೇಳಬೇಕೆಂದರೆ ಅವರು ಆಯ್ಕೆ ಮಾಡಲ್ಪಟ್ಟ ಅಭ್ಯರ್ಥಿ ಅಲ್ಲವೇ ಅಲ್ಲ. ಅವರು ಮಹಾತ್ಮ ಗಾಂಧಿಯ ಆಯ್ಕೆ ಆಗಿದ್ದರು. ಗಾಂಧಿ ಅವರ ನ್ಯೂನತೆಗಳು ಏನೇ ಇರಲಿ, ಕನಿಷ್ಠ ಪಕ್ಷ ನಾನೂ ಸಹ ಒಪ್ಪುವಂತಹ ಒಂದು ಕೆಲಸ ಮಾಡಿದರು. ಈ ಒಂದು ಕೆಲಸದ ಹೊರತಾಗಿ ನಾನು ಪ್ರತಿಯೊಂದು ವಿಷಯದಲ್ಲೂ ಗಾಂಧಿಯ ವಿರೋಧಿಯಾಗಿದ್ದೇನೆ. ಅವರಿಗೆ ಜವಾಹರಲಾಲರನ್ನು ಏಕೆ ಆಯ್ಕೆ ಮಾಡಬೇಕಾಯಿತು ಎಂಬುದು ಬೇರೆಯದ್ದೇ ಕಥೆಯಾಗಿದೆ. ಅದು ನನ್ನ ಈ ವೃತ್ತದ ಅಂಗವಾಗುವ ಅಗತ್ಯವಿಲ್ಲ. ಕನಿಷ್ಠ ಅವರಲ್ಲಿ ಕಾವ್ಯಾತ್ಮಕ ವ್ಯಕ್ತಿಯ ಬಗ್ಗೆ ಸಂವೇದನಾಶೀಲತೆ ಇತ್ತು ಎಂಬುದಷ್ಟೇ ನನಗೆ ಪ್ರಸ್ತುತ. ನಿಶ್ಚಯವಾಗಿಯೂ ಅವರು ವೃತಬದ್ಧ ವ್ಯಕ್ತಿಯಾಗಿದ್ದರು. ಆದರೆ ಎಲ್ಲ ಅಸಂಬದ್ಧತೆಗಳಿದ್ದಾಗ್ಯೂ ಜವಾಹರಲಾಲರನ್ನು ಆಯ್ಕೆ ಮಾಡುವಷ್ಟು ಮತಿ ಅವರಲ್ಲಿತ್ತು. ಈ ರೀತಿ ಕವಿ ಒಬ್ಬರು ಪ್ರಧಾನಮಂತ್ರಿ ಆದರು. ಇಲ್ಲದಿದ್ದರೆ ಕವಿಯೊಬ್ಬ ಪ್ರಧಾನಮಂತ್ರಿ ಆಗುವ ಸಾಧ್ಯತೆ ಇಲ್ಲವೇ ಇಲ್ಲ. ಇಲ್ಲವೇ ಪ್ರಧಾನಮಂತ್ರಿಯೊಬ್ಬ ಹುಚ್ಚನಾಗಿ ಕವಿ ಆಗಬೇಕು. ಆದರೆ ಇವೆರಡೂ ಒಂದೇ ಆಗಿರುವುದಿಲ್ಲ. ನಾವು ಕುಳಿತು ಕವಿತೆಗಳ ಬಗ್ಗೆ ಚರ್ಚಿಸಿದೆವು. ನಾನು ಅವರ ರಾಜಕೀಯದ ಬಗ್ಗೆ ಮಾತನಾಡುತ್ತಾರೆ ಎಂದು ಭಾವಿಸಿದ್ದೆ. ಅನೇಕ ವರ್ಷಗಳಿಂದ ಪರಿಚಿತರಾಗಿದ್ದ ಮಸ್ತೋ ಸಹ ಅವರು ಕಾವ್ಯ ಮತ್ತು ಕಾವ್ಯಮಯ ಅನುಭವಗಳ ಬಗ್ಗೆ ಮಾತನಾಡುತ್ತಿದ್ದುದನ್ನು ಕಂಡು ಆಶ್ಚರ್ಯಚಕಿತರಾದರು. ನನಗೇನೋ ಇದರ ಕಾರಣ ತಿಳಿದಿದೆ ಎಂಬಂತೆ ಅವರು ನನ್ನ ಕಡೆಗೆ ನೋಡಿದರು. ನಾನು ಹೇಳಿದೆ, ಮಸ್ತು, ನಿಮಗೆ ಇನ್ನೂ ಚೆನ್ನಾಗಿ ತಿಳಿದಿರಬೇಕು. ನಿಮಗೆ ಜವಾಹರ್ಲಾಲರ ಪರಿಚಯ ಬಹಳ ವರ್ಷಗಳಿಂದಲೂ ಇದೆ. ಇವತ್ತಿನವರೆಗೆ ನನಗೆ ಅವರ ಪರಿಚಯವೇ ಇರಲಿಲ್ಲ. ನಾವುಗಳು ಇನ್ನೂ ನಮ್ಮ ನಮ್ಮ ಪರಿಚಯ ಮಾಡಿಕೊಳ್ಳುವುದರಲ್ಲೇ ಇದ್ದೇವೆ. ಹೀಗಾಗಿ ಪ್ರಶ್ನಾರ್ಥಕ ದೃಷ್ಟಿಯನ್ನು ನನ್ನ ಕಡೆಗೆ ಬೀರದಿರಿ. ನನಗೆ ನಿಮ್ಮ ಪ್ರಶ್ನೆ ಅರ್ಥವಾಗುತ್ತದೆ. ಈ ರಾಜಕಾರಣಿಗೆ ಏನಾಯಿತು? ಹುಚ್ಚೇನಾದರೂ ಹಿಡಿಯಿತೇನು? ಇಲ್ಲ, ನಾನು ನಿಮಗೆ ಹೇಳುತ್ತೇನೆ, ಅವರಿಗೂ ಸಹ ಹೇಳುತ್ತೇನೆ, ಅವರು ರಾಜಕಾರಣಿ ಅಲ್ಲ ಎಂದು. ಪ್ರಾಯಶಃ ಆಕಸ್ಮಿಕ ಘಟನೆಯಿಂದ ಆಗಿದ್ದಿರಬಹುದು, ಆದರೆ ಸ್ವಭಾವತಃ ಅಲ್ಲ. ಜವಾಹರ್ಲಾಲರು ತಲೆದೂಗಿದರು ಮತ್ತು ಹೇಳಿದರು, ನನ್ನ ಜೀವನದಲ್ಲಿ ಕನಿಷ್ಠ ಒಬ್ಬ ವ್ಯಕ್ತಿಯಾದರೂ ಸರಿಯಾದ ಮಾತನ್ನು ಹೇಳಿದ್ದಾರೆ. ನನಗೆ ಇದನ್ನು ಸ್ಪಷ್ಟವಾಗಿ ತಿಳಿಸಲು ಆಗಿರಲಿಲ್ಲ. ಅದು ಮಸುಕು ಮಸುಕಾಗಿತ್ತು. ನನಗೆ ಈಗ ತಿಳಿಯುತ್ತಿದೆ ಏನು ಆಯಿತೋ ಅದು ಒಂದು ಆಕಸ್ಮಿಕ ಘಟನೆ ಆಗಿತ್ತೆಂಬುದು, ಹಾಗೂ ಅದು ಘಾತಕವಾಯಿತು ಎಂದು ಸೇರಿಸಿದೆ ನಾನು. ಎಲ್ಲರೂ ಗೊಳ್ಳನೆ ನಕ್ಕೆವು. ಆಕಸ್ಮಿಕವೇನೋ ಘಾತುಕ ಆಯಿತು, ಆದರೆ ನಿಮ್ಮ ಕವಿತ್ವಕ್ಕೆ ಏನೂ ಹಾನಿಯಾಗಿಲ್ಲ. ಉಳಿದುದೆಲ್ಲವೂ ಅಪ್ರಸ್ತುತ. ಮಗು ನಕ್ಷತ್ರಗಳು ಕಾಣುವಂತೆ ನೀವು ಎಂದಿಗೂ ಕಾಣಬಲ್ಲಿರಿ. ಅವರು ಹೇಳಿದರು ಮತ್ತೊಮ್ಮೆ, ಏಕೆಂದರೆ ನನಗೆ ನಕ್ಷತ್ರಗಳನ್ನು ನೋಡುವುದು ಎಂದರೆ ಬಲು ಇಷ್ಟ.
ಅದು ನಿನಗೆ ಹೇಗೆ ತಿಳಿಯಿತು? ನಾನು ಹೇಳಿದೆ, ನನಗೂ ಅದಕ್ಕೂ ಸಂಬಂಧ ಇಲ್ಲ. ಕವಿ ಆಗಿರುವುದು ಎಂದರೇನು ಎಂಬುದು ನನಗೆ ತಿಳಿದಿದೆ. ಹೀಗಾಗಿ ನಾನು ನಿಮ್ಮನ್ನು ವಿಶದವಾಗಿ ವರ್ಣಿಸಬಲ್ಲೆ. ಹೀಗಾಗಿ ದಯವಿಟ್ಟು ಇನ್ನು ಮುಂದೆ ಆಶ್ಚರ್ಯಪಡುವ ಅಗತ್ಯವಿಲ್ಲ. ಸುಮ್ಮನೆ ವಿರಮಿಸಿ. ಅವರು ನಿಜಕ್ಕೂ ವಿರಮಿಸಿದರು. ಅನ್ಯಥಾ ರಾಜಕಾರಣಿಗೆ ವಿರಮಿಸಲು ಆಗುವುದೇ ಇಲ್ಲ. ಭಾರತದ ಪುರಾಣ ಕಥೆಗಳ ಪ್ರಕಾರ ಸಾಮಾನ್ಯ ವ್ಯಕ್ತಿಯೊಬ್ಬ ಸತ್ತನೆಂದರೆ ಅವನನ್ನು ಕರೆದೊಯ್ಯಲು ಒಬ್ಬ ಯಮದೂತ ಬರುತ್ತಾನೆ. ಅದೇ ರಾಜಕಾರಣಿ ಸತ್ತನೆಂದರೆ ಯಮದೂತರ ಗುಂಪೇ ಬರುವುದು. ಏಕೆಂದರೆ ಆತ ಸಾವಿನ ನಂತರವೂ ಸಹ ವಿರಮಿಸಲಾರ. ಅವನಿಗೆ let go, ಬಿಟ್ಟು ಕೊಡುವುದು ಎಂಬ ಸರಳ ಪದಗಳ ಅರ್ಥವೇ ಗೊತ್ತಿಲ್ಲ. ಆತ ಯಾವುದನ್ನೂ ಸಹ ತನ್ನಷ್ಟಕ್ಕೆ ತಾನು ಆಗುವುದಕ್ಕೆ ಬಿಡಲಾರ, ಅನುಮತಿ ನೀಡಲಾರ. ಆದರೆ ಜವಾಹರ್ಲಾಲ್ ಕೂಡಲೇ ವಿರಮಿಸಿದರು. ಅವರು ಹೇಳಿದರು, ನಿನ್ನೊಂದಿಗೆ ನಾನು ವಿರಮಿಸಬಲ್ಲೆ ಹಾಗೂ ಮಸ್ತೋ ಎಂದೂ ಸಹ ನನಗೆ ಆತಂಕದ ಮೂಲ ಆಗಿಲ್ಲ. ಹೀಗಾಗಿ ಅವರು ಸಹ ವಿರಮಿಸಬಹುದು. ಸ್ವಾಮಿ ಸನ್ಯಾಸಿ ಆಗಿರುವ ಕಾರಣದಿಂದಾಗಿ ವಿರಮಿಸುವುದು ನಿಷಿದ್ಧವಾಗಿರದಿದ್ದರೆ ನಾನಂತೂ ಅವರನ್ನು ತಡೆಯುವುದಿಲ್ಲ. ನಾವೆಲ್ಲರೂ ನಕ್ಕೆವು. ಇದು ಕಡೆಯ ಭೇಟಿ ಆಗಿರಲಿಲ್ಲ, ಇದು ಮೊದಲನೆಯದು ಆಗಿದ್ದಿತು. ನಾನು ಇದು ಕಡೆಯ ಭೇಟಿ ಎಂದು ಭಾವಿಸಿದ್ದೆ. ಆದರೆ ವಿದಾಯ ಹೇಳುವಾಗ ಜವಾಹರ್ಲಾಲರು, ನಾಳೆ ನೀವು ಇದೇ ಸಮಯಕ್ಕೆ ಬರಲು ಆಗುತ್ತದೆಯೇ ಎಂದು ಕೇಳಿದರು. ಮೊರಾರ್ಜಿ ದೇಸಾಯಿಯ ಕಡೆಗೆ ತೋರಿಸುತ್ತಾ, ಈ ವ್ಯಕ್ತಿಯನ್ನು ನಾನು ಇಲ್ಲಿಂದ ಹೊರಗಿಟ್ಟಿರುತ್ತೇನೆ. ಕೇವಲ ಅವನ ಇರುವಿಕೆ ದುರ್ನಾತ ಹೊರಡಿಸುತ್ತದೆ. ಅದು ಏನೆಂಬುದು ನಿಮಗೂ ತಿಳಿದಿದೆ. ನನಗೆ ದುಃಖವಾಗುತ್ತದೆ. ಆದರೆ ಆತನನ್ನು ಮಂತ್ರಿಮಂಡಲದಲ್ಲಿ ಆತನ ರಾಜಕೀಯ ಪ್ರಾಮುಖ್ಯತೆಯ ಕಾರಣವಾಗಿ ಇಟ್ಟುಕೊಳ್ಳಬೇಕಾಗಿದೆ. ಆತ ತನ್ನ ಮೂತ್ರವನ್ನು ಕುಡಿಯುವುದರಿಂದ ಏನು ತೊಂದರೆಯಿದೆ? ಅದಕ್ಕೂ ನನಗೂ ಯಾವ ಸಂಬಂಧವೂ ಇಲ್ಲ. ನಾವು ಪುನಃ ನಕ್ಕೆವು ಹಾಗೂ ಬೀಳ್ಕೊಂಡೆವು. ಅಂದು ಸಂಜೆ ಅವರು ಫೋನ್ ಮಾಡಿ ಪುನಃ ಜ್ಞಾಪಿಸಿದರು, ಮರೆಯಬೇಡಿ, ನಾನು ಎಲ್ಲ ಕಾರ್ಯಕ್ರಮಗಳನ್ನು ರದ್ದುಗೊಳಿಸುತ್ತೇನೆ, ನಿಮಗಾಗಿ ಕಾಯುತ್ತಿರುತ್ತೇನೆ. ನಮಗೆ ಏನೂ ಕೆಲಸ ಇರಲಿಲ್ಲ. ನನಗೆ ಪ್ರಧಾನಮಂತ್ರಿಗಳ ಪರಿಚಯ ಮಾಡಿಸಲು ಮಸ್ತೋ ಬಂದಿದ್ದರು. ಆ ಕೆಲಸ ಮುಗಿದಿತ್ತು. ಮಸ್ತೋ ಹೇಳಿದರು, ಪ್ರಧಾನಮಂತ್ರಿಗಳಿಗೆ ಬೇಕಿದ್ದರೆ ನಾವು ಇರಬೇಕು, ಇಲ್ಲ ಎನ್ನಲಾಗದು. ಅದು ಭವಿಷ್ಯಕ್ಕೆ ಸಹಾಯಕ ಆಗಲಾರದು. ನಾನು ಹೇಳಿದೆ, ನನ್ನ ಭವಿಷ್ಯದ ಬಗ್ಗೆ ಚಿಂತಿತರಾಗದಿರಿ. ಅದು ಜವಾಹರ್ಲಾಲರ ಭವಿಷ್ಯಕ್ಕೆ ಸಹಾಯಕ ಆಗುವುದೋ ಇಲ್ಲವೋ.
ಮಸ್ತೋ ಹೇಳಿದರು, ನೀನು ಅಸಾಧ್ಯನು. ಅವರ ಮಾತು ನಿಜವಾಗಿತ್ತು. ಆದರೆ ನನಗೆ ಅದು ಬಹಳ ತಡವಾಗಿ ತಿಳಿಯಿತು. ಆ ವೇಳೆಗೆ ಬದಲಾಗುವುದು ಅಸಾಧ್ಯವಾಗಿದ್ದಿತು. ನಾನು ಏನಾಗಿದ್ದೆನೋ ಅದಾಗಿರುವುದು ನನಗೆ ಎಷ್ಟು ಅಭ್ಯಾಸವಾಗಿ ಬಿಟ್ಟಿದೆ ಎಂದರೆ ಸಣ್ಣ ಸಣ್ಣ ವಿಷಯಗಳಲ್ಲೂ ಸಹ ಬದಲಾಗುವುದು ನನಗೆ ಕಷ್ಟಕರವಾಗಿದೆ. ಈ ವಿಷಯ ಗುಡಿಯಾಳಿಗೆ ಚೆನ್ನಾಗಿ ತಿಳಿದಿದೆ. ಆಕೆ ನನಗೆ ಇಡೀ ಬಾತ್ರೂಮ್ನಲ್ಲಿ ನೀರು ಚೆಲ್ಲದಿರಲು ಸಕಲ ರೀತಿಯಲ್ಲೂ ಸಹ ಪ್ರಯತ್ನಿಸಿದ್ದಾಳೆ. ಆದರೆ ನನಗೆ ಏನನ್ನಾದರೂ ಕಲಿಸಲು ಆಗುವುದೇನು? ನಿಲ್ಲಿಸಲು ನನ್ನಿಂದಾಗದು. ಈ ಹುಡುಗಿಯರಿಗೆ ಚಿತ್ರಹಿಂಸೆ ನೀಡಬೇಕು ಎಂಬ ಆಸೆ ಏನೂ ನನಗಿಲ್ಲ. ಅಥವಾ ಅವರಿಗೆ ದಿನಕ್ಕೆ 2 ಸಲ ಚಿತ್ರಹಿಂಸೆ ನೀಡಬೇಕೆಂದು ಅಲ್ಲ. ಏಕೆಂದರೆ ನಾನು ದಿನಕ್ಕೆ 2 ಸಲ ಸ್ನಾನ ಮಾಡುತ್ತೇನೆ. ಹೀಗಾಗಿ ಸ್ವಾಭಾವಿಕವಾಗಿ ಅವರು ದಿನಕ್ಕೆರಡು ಸಲ ಬಾತ್ರೂಮನ್ನು ಸ್ವಚ್ಛ ಮಾಡಬೇಕಾಗುತ್ತದೆ. ಬಾತ್ರೂಮಿನ ಎಲ್ಲ ಭಾಗಗಳಿಂದಲೂ ನೀರನ್ನು ತೆಗೆಯಬೇಕಾಗದಿರುವಂತೆ ನಾನು ಸ್ನಾನ ಮಾಡಬಹುದೆಂದು ಗುಡಿಯ ಭಾವಿಸುತ್ತಾಳೆ. ಆದರೆ ಕೊನೆಗೆ ನನಗೆ ಕಲಿಸುವ ಕಲ್ಪನೆಯನ್ನು ಆಕೆ ಬಿಟ್ಟು ಬಿಟ್ಟಳು. ನಾನು ಬದಲಾಗುವುದು ಅಸಾಧ್ಯ. ನಾನು ಸ್ನಾನ ಮಾಡುವುದನ್ನು ಎಷ್ಟು ಆನಂದಿಸುತ್ತೇನೆ ಎಂದರೆ ಮರೆತು ನಾನು ಎಲ್ಲ ಕಡೆಗೂ ನೀರನ್ನು ಎರಚಾಡುತ್ತೇನೆ. ಹೀಗೆ ನೀರು ಎರಚಾಡದಿದ್ದರೆ ನಾನು ನನ್ನ ಬಾತ್ರೂಮಿನಲ್ಲೇ ನಿಯಂತ್ರಣದಿಂದ ಇರಬೇಕಾಗುತ್ತದೆ. ಗುಡಿಯಾಳತ್ತ ನೋಡಿ ಆಕೆ ಆ ಕಲ್ಪನೆಯನ್ನು ಆನಂದಿಸುತ್ತಿದ್ದಾಳೆ. ನಾನು ಯಾವುದರ ಬಗ್ಗೆ ಮಾತನಾಡುತ್ತಿದ್ದೇನೆ ಎಂಬುದು ಆಕೆಗೆ ಚೆನ್ನಾಗಿ ತಿಳಿದಿದೆ. ನಾನು ಸ್ನಾನ ಮಾಡುವಾಗ ನಿಜಕ್ಕೂ ಸ್ನಾನ ಮಾಡುತ್ತೇನೆ ಹಾಗೂ ನೀರನ್ನು ಕೇವಲ ನೆಲದ ಮೇಲೆ ಮಾತ್ರವಲ್ಲ, ಗೋಡೆಗಳ ಮೇಲೂ ಸಹ ಚೆಲ್ಲಾಡುತ್ತೇನೆ. ಇದರಿಂದಾಗಿ ಸ್ವಚ್ಛ ಮಾಡಬೇಕಾದರೆ ಕೇವಲ ನೆಲವನ್ನು ಮಾತ್ರವಲ್ಲ, ಗೋಡೆಗಳನ್ನು ಸ್ವಚ್ಛ ಮಾಡಬೇಕಾಗುತ್ತದೆ. ಸ್ವಚ್ಛ ಮಾಡುವವರು ನೀವಾಗಿದ್ದರೆ ಸಮಸ್ಯೆ ನಿಮ್ಮದು. ನೀವು ನನ್ನ ಶಿಷ್ಯಂದಿರು ಮಾಡುವಂತೆ ಪ್ರೇಮದಿಂದ ಸ್ವಚ್ಛ ಮಾಡದಿದ್ದರೆ ಆಗ ಅದು ಸೈಕೋ ಅನಾಲಿಸಿಸ್, ಟ್ರಾನ್ಸೆಂಡೆಂಟಲ್ ಮೆಡಿಟೇಷನ್ಗಿಂತಲೂ ಉತ್ತಮವಾದದ್ದು ಆಗುತ್ತದೆ. ನಾನು ಇನ್ನೂ ಏನನ್ನೂ ಬದಲಾಯಿಸಲು ಸಾಧ್ಯವಿಲ್ಲ. ಮಸ್ತು ಏನು ಹೇಳುತ್ತಿದ್ದರೋ ಅದು ಇಂದು ಘಟಿಸಿದೆ. ಅಂದು ಭವಿಷ್ಯವಾಗಿದ್ದುದು ಇಂದು ಗತಕಾಲವಾಗಿದೆ. ಆದರೆ ನಾನು ಹೇಗಿದ್ದೆನೋ ಹಾಗೇ ಇದ್ದೇನೆ, ಹಾಗೆಯೇ ಉಳಿದಿದ್ದೇನೆ. ನನ್ನ ಮಟ್ಟಿಗೆ ಹೇಳುವುದಾದರೆ ಸಾವು ಘಟಿಸುವುದು ನೀವು ಉಸಿರಾಟ ನಿಲ್ಲಿಸಿದಾಗ ಅಲ್ಲ, ನೀವು ನೀವಾಗಿರುವುದನ್ನು ನಿಲ್ಲಿಸಿದಾಗ. ನಾನು ಎಂದಿಗೂ ಯಾವುದೇ ಕಾರಣಕ್ಕೂ ಯಾವುದೇ ರೀತಿಯ ರಾಜಿ ಮಾಡಿಕೊಂಡಿಲ್ಲ.
ನಾವು ಮರುದಿನ ಹೋದೆವು. ಜವಾಹರ್ಲಾಲರು ತಮ್ಮ ಅಳಿಯ ಇಂದಿರಾ ಗಾಂಧಿಯ ಪತಿಯನ್ನು ಆಹ್ವಾನಿಸಿದ್ದರು. ಅವರು ತಮ್ಮ ಮಗಳನ್ನೇಕೆ ಆಹ್ವಾನಿಸಲಿಲ್ಲ ಎಂದು ನಾನು ಎಂದುಕೊಂಡೆ. ನಂತರ ಮಸ್ತು ಹೇಳಿದರು, ಇಂದಿರಾ ಜವಾಹರ್ಲಾಲರನ್ನು ನೋಡಿಕೊಳ್ಳುತ್ತಾಳೆ. ಅವರ ಪತ್ನಿ ಸಣ್ಣ ವಯಸ್ಸಿನಲ್ಲೇ ಮೃತರಾದರು. ಅವರಿಗೆ ಇರುವುದು ಒಂದೇ ಸಂತಾನ, ಮಗಳು ಇಂದಿರಾ. ಆಕೆಯೇ ಅವರಿಗೆ ಮಗನು ಮಗಳು ಆಗಿದ್ದಾಳೆ. ಭಾರತದಲ್ಲಿ ಮಗಳು ವಿವಾಹವಾದ ನಂತರ ಪತಿಯ ಮನೆಗೆ ಹೋಗಬೇಕಾಗುತ್ತದೆ, ಮತ್ತೊಬ್ಬರ ಮನೆಯವಳಾಗುತ್ತಾಳೆ. ಇಂದಿರಾ ಪತಿಯ ಮನೆಗೆ ಹೋಗಲೇ ಇಲ್ಲ. ಸುತರಾಮ್ ನಿರಾಕರಿಸಿಬಿಟ್ಟಳು. ಆಕೆ, ನನ್ನ ತಾಯಿ ಕಾಲವಾಗಿದ್ದಾಳೆ, ನಾನು ನನ್ನ ತಂದೆಯನ್ನು ಒಂಟಿಯಾಗಿ ಬಿಡಲಾರೆ. ಇದು ಅವರ ವಿವಾಹದ ಅಂತ್ಯದ ಪ್ರಾರಂಭವಾಯಿತು. ಅವರು ಪತಿಪತ್ನಿಯಾಗಿ ಏನೋ ಉಳಿದರು. ಆದರೆ ಇಂದಿರಾ ತಮ್ಮ ಪತಿ ಫಿರೋಜ್ ಗಾಂಧಿಯ ಕುಟುಂಬದ ಸದಸ್ಯೆ ಎಂದೂ ಆಗಲಿಲ್ಲ. ಅವರ ಇಬ್ಬರು ಮಕ್ಕಳು ಸಂಜಯ್ ಮತ್ತು ರಾಜು ತಮ್ಮ ತಾಯಿಯ ಕಾರಣವಾಗಿ ಆಕೆಯ ಕುಟುಂಬದ ಸದಸ್ಯರಾಗಿಯೇ ಉಳಿದರು. ಮಸ್ತೋ ಹೇಳಿದರು, ಜವಾಹರ್ಲಾಲರು ಅವರಿಬ್ಬರನ್ನು ಒಟ್ಟಿಗೆ ಆಹ್ವಾನಿಸಲಾರರು. ಕೂಡಲೇ ಅವರಿಬ್ಬರು ಅಲ್ಲಿಯೇ ಕಾದಾಡಲು ಮೊದಲು ಮಾಡುವರು. ನಾನು ಹೇಳಿದೆ, ಇದು ಬಲು ವಿಚಿತ್ರವಾಗಿದೆ. ಕೇವಲ ಒಂದು ಗಂಟೆಯ ಕಾಲ ಅವರು ತಾವಿಬ್ಬರೂ ಪತಿ ಪತ್ನಿಯರು ಎಂಬುದನ್ನು ಮರೆಯಲಾರರೇ? ಮಸ್ತೋ ಹೇಳಿದರು, ಅದನ್ನು ಒಂದೇ ಒಂದು ಕ್ಷಣವೂ ಮರೆಯಲು ಆಗದು. ಪತಿ ಪತ್ನಿ ಆಗುವುದೆಂದರೆ ಯುದ್ಧವನ್ನು ಘೋಷಿಸಿದಂತೆ. ಜನ ಅದನ್ನು ಪ್ರೇಮ ಎಂದು ಕರೆದರೂ ಸಹ ನಿಜದಲ್ಲಿ ಅದು ಶೀತಲ ಸಮರವಾಗಿದೆ. ದಿನದ 24 ಗಂಟೆ ಶೀತಲ ಸಮರದಲ್ಲಿ ಇರುವುದಕ್ಕಿಂತಲೂ ಬಿಸಿ ಯುದ್ಧ ಎಷ್ಟೋ ಮೇಲು, ಅದರಲ್ಲೂ ಚಳಿಗಾಲದಲ್ಲಿ. ಅದರಿಂದಾಗಿ ನಿಮ್ಮ ಅಸ್ತಿತ್ವವು ಹೆಪ್ಪುಗಟ್ಟಿ ಮಂಜುಗಡ್ಡೆ ಆಗಲು ಆರಂಭಿಸುವುದು. ಮೂರನೆಯ ದಿನವೂ ನಮ್ಮನ್ನು ಇರಲು ಅವರು ಒತ್ತಾಯಿಸಿದಾಗ ನಮಗೆ ಪುನಃ ಅಚ್ಚರಿ ಆಯಿತು. ನಾವು ಹೊರಡಲು ಸಿದ್ಧರಾಗುತ್ತಿದ್ದೆವು. ಎರಡನೆಯ ದಿನ ಅವರು ಏನನ್ನೂ ಹೇಳಿರಲಿಲ್ಲ. ಮೂರನೆಯ ದಿನ ಜವಾಹರ್ಲಾಲರು ಫೋನ್ ಮಾಡಿದರು. ಟೆಲಿಫೋನ್ ಡೈರೆಕ್ಟರಿಯಲ್ಲಿ ದಾಖಲೆ ಆಗಿಲ್ಲದ ಒಂದು ವೈಯಕ್ತಿಕ ಫೋನ್ ಅವರ ಬಳಿ ಇದ್ದಿತು. ಕೆಲವೇ ಕೆಲವು ವ್ಯಕ್ತಿಗಳು ಮಾತ್ರ, ಯಾರು ಅವರಿಗೆ ಅತಿ ಅನ್ಯೋನ್ಯರೋ ಅವರು ಅವರನ್ನು ಆ ಫೋನಿನಲ್ಲಿ ಸಂಪರ್ಕಿಸಬಹುದಿತ್ತು. ನಾನು ಮಸ್ತೋರವರನ್ನು ಕೇಳಿದೆ, ಸ್ವತಃ ಅವರೇ ಫೋನ್ ಮಾಡಿದ್ದಾರೆ, ಅವರ ಕಾರ್ಯದರ್ಶಿಗೆ ಹೇಳಿ ನಮ್ಮನ್ನು ಕರೆಸಬಹುದಿತ್ತಲ್ಲವೇ? ಮಸ್ತೋ ಹೇಳಿದರು, ಇಲ್ಲ, ಇದು ಅವರ ವೈಯಕ್ತಿಕ ನಂಬರ್ ಆಗಿದೆ. ಅವರು ನಮ್ಮನ್ನು ಆಹ್ವಾನಿಸುತ್ತಿದ್ದಾರೆ ಎಂಬುದು ಅವರ ಕಾರ್ಯದರ್ಶಿಗೂ ತಿಳಿಯದು. ನಾವು ಅವರ ಪಡಸಾಲೆಯನ್ನು ತಲುಪಿದಾಗಲೇ ಆತನಿಗೆ ತಿಳಿಯುವುದು. ಮೂರನೆಯ ದಿನ ಜವಾಹರ್ಲಾಲರು ನನ್ನನ್ನು ಇಂದಿರಾ ಗಾಂಧಿಗೆ ಪರಿಚಯ ಮಾಡಿಸಿದರು. ಅವರು ಆಕೆಗೆ, ಈತ ಯಾರೂ ಎಂದೆಲ್ಲ ಪ್ರಶ್ನೆ ಮಾಡಬೇಡ, ಏಕೆಂದರೆ ಸದ್ಯಕ್ಕೆ ಈತ ಯಾರೂ ಅಲ್ಲವಾಗಿದ್ದಾನೆ. ಆದರೆ ಮುಂದೊಂದು ದಿನ ಆತ ಸಮ್ವನ್ ಪ್ರಮುಖ ವ್ಯಕ್ತಿ ಆಗುತ್ತಾನೆ ಎಂದು ನಾನು ಭವಿಷ್ಯ ನುಡಿಯಬಲ್ಲೆ.
ಅವರ ಎಣಿಕೆ ತಪ್ಪಾಗಿತ್ತು ಎಂಬುದು ನನಗೆ ತಿಳಿದಿತ್ತು. ನಾನು ಎಂದಿಗೂ ಯಾರೂ ಅಲ್ಲದವನೇ ಆಗಿದ್ದೇನೆ ಹಾಗೂ ಕೊನೆಯವರೆಗೂ ಯಾರೂ ಅಲ್ಲದವನೇ ಆಗಿ ಉಳಿಯುತ್ತೇನೆ. ಯಾರೂ ಅಲ್ಲದವನು ಆಗಿ ಇರುವುದು ಅತ್ಯಂತ ಆನಂದದಾಯಕವಾದದ್ದು. ನೀವು ಇತರರಿಂದ ಬೇರ್ಪಟ್ಟಿರುತ್ತೀರಿ. ಈ ವಿಶ್ವದಲ್ಲಿ ಇತರರಿಂದ ಬೇರ್ಪಟ್ಟಿರುವ ವ್ಯಕ್ತಿಗಳಲ್ಲಿ ನನ್ನಷ್ಟು ಬೇರ್ಪಟ್ಟವರು ಮತ್ಯಾರೂ ಇಲ್ಲವೇನೋ. ಆದರೂ ಸಹ ಯಾರೂ ಅಲ್ಲದವನು ಆಗಲು ಪ್ರಯತ್ನಿಸಿ ಅದೊಂದು ಅತಿ ದುರ್ಲಭ ಅನುಭವವಾಗಿದೆ. ಆದರೆ ಯಾರೂ ಸಹ ಯಾರೂ ಅಲ್ಲದವರು, ಏನೂ ಅಲ್ಲದವನು ನೋಬಡಿ ಆಗಲು ಬಯಸುವುದಿಲ್ಲ. ಆದ್ದರಿಂದಲೇ ಜವಾಹರ್ಲಾಲರು ಇಂದಿರಾಗೆ ಹೇಳಿದರು, ಸದ್ಯಕ್ಕೆ ಆತ ಯಾರೂ ಅಲ್ಲವಾಗಿದ್ದಾನೆ, ಆದರೆ ಮುಂದೊಂದು ದಿನ ಆತ ಸಮ್ವನ್ ಪ್ರಮುಖ ವ್ಯಕ್ತಿ ಆಗುತ್ತಾನೆ ಎಂದು ನಾನು ಭವಿಷ್ಯ ನುಡಿಯಬಲ್ಲೆ. ಜವಾಹರ್ಲಾಲ್, ಇಂದು ನೀವಿಲ್ಲ, ಆದರೆ ನಿಮ್ಮ ಭವಿಷ್ಯವನ್ನು ಪೂರೈಸಲು ನನ್ನಿಂದ ಆಗಲಿಲ್ಲ. ನಾನು ಅಸಫಲನಾದೆ, ಅದೃಷ್ಟವಶಾತ್. ಹೀಗೆ ಆರಂಭವಾಗಿತು ನನ್ನ ಮತ್ತು ಇಂದಿರಾಳ ಸ್ನೇಹ. ಆ ವೇಳೆಗಾಗಲೇ ಆಕೆ ಉನ್ನತ ಹುದ್ದೆಯಲ್ಲಿದ್ದಳು ಹಾಗೂ ಶೀಘ್ರದಲ್ಲಿಯೇ ಆಕೆ ಕಾಂಗ್ರೆಸ್ ಪಾರ್ಟಿಯ ಅಧ್ಯಕ್ಷೆಯೂ ಆದಳು. ನಂತರ ಜವಾಹರ್ಲಾಲರ ಸಂಸತ್ತಿನಲ್ಲಿ ಮಂತ್ರಿ, ನಂತರ ಪ್ರಧಾನಮಂತ್ರಿಯೂ ಆದಳು. ನಾನು ಕಂಡಂತೆ ಈ ಮೂರ್ಖರನ್ನು, ರಾಜಕಾರಣಿಗಳನ್ನು ನಿಭಾಯಿಸಬಲ್ಲ ಏಕೈಕ ಸ್ತ್ರೀ ಎಂದರೆ ಇಂದಿರಾ. ಆಕೆ ಚೆನ್ನಾಗಿಯೇ ನಿಭಾಯಿಸಿದ್ದಾಳೆ. ಆಕೆ ಹೇಗೆ ಸಂಭಾಳಿಸಿದಳೋ ನನಗೆ ತಿಳಿಯದು. ಯಾರೂ ಅಲ್ಲದವಳು ಜವಾಹರ್ಲಾಲರ ಕೇರ್ಟೇಕರ್ ಆಗಿದ್ದಾಗ ಇವರೆಲ್ಲರ ನ್ಯೂನತೆಗಳನ್ನು ಆಕೆ ಚೆನ್ನಾಗಿ ಕಂಡುಕೊಂಡಿದ್ದಳೇನು. ಆಕೆಗೆ ಇವರ ನ್ಯೂನತೆಗಳು ಎಷ್ಟು ಚೆನ್ನಾಗಿ ತಿಳಿದಿದ್ದವು ಎಂದರೆ ಅವರು ಆಕೆಯನ್ನು ಕಂಡು ಹೆದರುತ್ತಿದ್ದರು, ಗಡಗಡನೆ ನಡುಗುತ್ತಿದ್ದರು. ಜವಾಹರ್ಲಾಲರಿಗೆ ಕೂಡ ಈ ಪರಿಪೂರ್ಣ ಮೂರ್ಖ ಮೊರಾರ್ಜಿ ದೇಸಾಯಿಯನ್ನು ಮಂತ್ರಿಮಂಡಲದಿಂದ ಹೊರಹಾಕಲು ಆಗಿದ್ದಿರಲಿಲ್ಲ. ಮುಂದೊಂದು ದಿನ ಭೇಟಿಯಲ್ಲಿ ನಾನು ಇಂದಿರಾಳಿಗೆ ಇದರ ಬಗ್ಗೆ ಹೇಳಿದೆ. ಅದು ಮುಂದೆ ಎಲ್ಲಾದರೂ ಬರಬಹುದು ಅಥವಾ ಬರದೇ ಹೋಗಬಹುದು. ಆದ್ದರಿಂದ ಇಲ್ಲಿ ಹೇಳಿಬಿಡುವುದು ಉತ್ತಮ. ಈ ವೃತ್ತಗಳನ್ನು ನಂಬುವಂತಿಲ್ಲ. ಅದು ಜವಾಹರಲಾಲರ ಮೃತ್ಯುವಿನ ನಂತರ ಪ್ರಾಯಶಃ 1968ರಲ್ಲಿ ಇರಬೇಕು. ಆಕೆ ಹೇಳಿದಳು, ನಿಮ್ಮ ಮಾತು ಅಕ್ಷರಶಃ ನಿಜ. ನಾನು ಅದನ್ನು ಮಾಡಲು ಇಚ್ಛಿಸುತ್ತೇನೆ ಕೂಡ. ಆದರೆ ಮೊರಾರ್ಜಿ ಅಂತಹ ವ್ಯಕ್ತಿಗಳೊಂದಿಗೆ ಏನು ಮಾಡುವುದು? ಅವರು ಮಂತ್ರಿಮಂಡಲದಲ್ಲಿ ಇದ್ದಾರೆ ಹಾಗೂ ಅಧಿಕಾಂಶ ಸಂಖ್ಯೆಯಲ್ಲಿ ಇದ್ದಾರೆ. ಅವರುಗಳು ನನ್ನ ಪಕ್ಷಕ್ಕೆ ಸೇರಿದವರಾದರೂ ಸಹ ನೀವು ಹೇಳುತ್ತಿರುವುದನ್ನು ನಾನು ಅನುಷ್ಠಾನಕ್ಕೆ ತರಲು ಯತ್ನಿಸಿದರೆ ಅವರು ಅರ್ಥ ಮಾಡಿಕೊಳ್ಳಲಾರರು. ನಾನು ಒಪ್ಪುತ್ತೇನೆ, ಆದರೆ ಅಸಹಾಯಕಳಾಗಿದ್ದೇನೆ. ನಾನು ಹೇಳಿದೆ, ಆ ವ್ಯಕ್ತಿಯನ್ನು ನೀವು ಹೊರಕ್ಕೆ ಹಾಕುವುದಿಲ್ಲಬೇಕೆ?
ಯಾರು ನಿಮ್ಮನ್ನು ತಡೆಯುತ್ತಿದ್ದಾರೆ? ಆತನನ್ನು ಹೊರಹಾಕಲು ನಿಮ್ಮಿಂದಾಗದಿದ್ದರೆ ರಾಜೀನಾಮೆ ಕೊಡಿ. ಏಕೆಂದರೆ ನಿನ್ನಂತಹ ಯೋಗ್ಯ ವ್ಯಕ್ತಿ ಇತರ ಮೂರ್ಖರೊಡನೆ ಕೆಲಸ ಮಾಡುವುದು ಸರಿ ಕಾಣುವುದಿಲ್ಲ. ಅವರನ್ನು ಸರಿ ಮಾಡು, ಏಕೆಂದರೆ ಅವರು ತಲೆ ಕೆಳಗಾಗಿ ನಿಂತಿದ್ದಾರೆ. ಅವರನ್ನು ಸರಿ ಮಾಡು, ಇಲ್ಲವೇ ರಾಜೀನಾಮೆ ನೀಡು. ಆದರೆ ಏನಾದರೂ ಮಾಡು. ನಾನು ಯಾವಾಗಲೂ ಇಂದಿರಾ ಗಾಂಧಿಯನ್ನು ಮೆಚ್ಚಿಕೊಂಡಿದ್ದೇನೆ. ನನ್ನ ಕೆಲಸಕ್ಕೆ ಯಾವುದೇ ರೀತಿಯ ನೆರವನ್ನು ಆಕೆ ನೀಡದಿದ್ದರೂ ಇದು ಬೇರೆಯ ವಿಚಾರ. ನಾನು ಈಗಲೂ ಆಕೆಯನ್ನು ಮೆಚ್ಚುತ್ತೇನೆ. ಆಕೆ ನನ್ನ ಕಿವಿಯಲ್ಲಿ ನಾನು ಏನಾದರೂ ಮಾಡುತ್ತೇನೆ ಎಂದು ಹೇಳಿದ ಕ್ಷಣದಿಂದ ನಾನು ಆಕೆಯನ್ನು ಮೆಚ್ಚಿದ್ದೇನೆ. ಆಕೆ ಈ ಮಾತನ್ನು ನನ್ನ ಕಿವಿಯಲ್ಲಿ ಉಸುರಿದಳು. ಅಲ್ಲಿ ಕೇಳಿಸಿಕೊಳ್ಳಲು ಯಾರೂ ಇಲ್ಲದಿದ್ದರೂ ಯಾರಿಗೆ ಗೊತ್ತು, ಈ ರಾಜಕಾರಣಿಗಳು ಬಲು ಹುಷಾರಿ ಜನ. ಆ ಕ್ಷಣದಲ್ಲಿ ಏನಾದರೂ ಮಾಡುತ್ತೇನೆ ಎಂದಾಗ ಆಕೆಯ ಅರ್ಥ ಏನಾಗಿತ್ತು ಎಂಬುದು ನನಗೆ ತಿಳಿಯಲಿಲ್ಲ. ಆದರೆ 7 ದಿನಗಳ ನಂತರ ನಾನು ವೃತ್ತಪತ್ರಿಕೆಗಳಲ್ಲಿ ಓದಿದೆ, ಮೊರಾರ್ಜಿ ದೇಸಾಯಿಯನ್ನು ಹೊರಕ್ಕೆ ಹಾಕಲಾಯಿತೆಂದು. ಆದರೆ ಆ ವೇಳೆಗೆ ನಾನು ದೂರದಲ್ಲಿದ್ದೆ, ಪ್ರಾಯಶಃ ಸಾವಿರಾರು ಮೈಲು ದೂರ. ಆತ ತನ್ನ ಚುನಾವಣಾ ಕ್ಷೇತ್ರದ ಯಾತ್ರೆ ಮುಗಿಸಿ ಬಂದಿದ್ದ. ಆತ ಪ್ರಧಾನಮಂತ್ರಿಯನ್ನು ಕಾಣಲು ಬಂದಿದ್ದ. ಇದು ಆತನಿಗೆ ಸಿಕ್ಕ ಸ್ವಾಗತವಾಯಿತು. ವಿಚಿತ್ರ ಸುಸ್ವಾಗತ, welcome, well go ಎಂದೆನ್ನಬೇಕೇನೋ. ಅವರಿಗೆ ವೆಲ್ ಗೋ ನೀಡಲಾಯಿತು. ಜನ ಮಾಡುವುದು ಇದನ್ನೇ. ಯಾರು ಸ್ವಾಗತಿಸುತ್ತಾರೆ? ಆದರೆ ನನಗೆ ಅಚ್ಚರಿ ಆಗಲಿಲ್ಲ. ನಿಜ ಹೇಳಬೇಕೆಂದರೆ ನಾನು ಪ್ರತಿದಿನ ಏನಾಗುತ್ತಿದೆ ಎಂದು ವೃತ್ತಪತ್ರಿಕೆಗಳಲ್ಲಿ ಹುಡುಕುತ್ತಿದ್ದೆ. ಏಕೆಂದರೆ ಏನಾದರೂ ಮಾಡುತ್ತೇನೆ ಎಂಬುದರ ಅರ್ಥವೇನು ಎಂಬುದನ್ನು ನಾನು ಕಂಡುಕೊಳ್ಳಬೇಕಿತ್ತು. ಆಕೆ ಏನೋ ಒಂದನ್ನು ಮಾಡಿದಳು. ಆಕೆ ಸರಿಯಾದುದನ್ನೇ ಮಾಡಿದ್ದಾಳೆ. ಆತ ಅತ್ಯಂತ ಅಡಚಣೆಯ, ಮಂಕಾದ, ಸಾಂಪ್ರದಾಯಿಕ ಹಾಗೂ ನೀವು ಕಲ್ಪಿಸಬಹುದಾದಂತಹ ಎಲ್ಲ ವಿಧದಲ್ಲೂ ತಪ್ಪಾದ ವ್ಯಕ್ತಿಯಾಗಿದ್ದ. ಸಮಯ ಎಷ್ಟು ದೇವ್ಗೀತ್? 10:24. ಓಶೋ, ನನಗೆ 10 ನಿಮಿಷ. ಇದು ಚೆನ್ನಾಗಿದೆ, ಆದರೆ ಇನ್ನೂ ಉತ್ತಮ ಆಗಿಸಬಹುದು. ನೀವು ನಿಮ್ಮ ಪರಿಪೂರ್ಣತೆಗೆ ಬರದಿದ್ದರೆ ನಾನು ಕಠಿಣ ಟಾಸ್ಕ್ ಮಾಸ್ಟರ್ ಆಗುತ್ತೇನೆ. ಪರಿಪೂರ್ಣತೆಯತ್ತ ಸಾಗಿ ಮುಂದುವರಿಕೆಯನ್ನು ಬಯಸದಿರಿ. ಪರಿಪೂರ್ಣತೆ ಅತಿ ಮುಖ್ಯವಾಗಿದೆ. ಕೇಳಿಸದೇ ಇದ್ದರೂ ಸಹ ಪರಿಪೂರ್ಣತೆಯೇ ಮುಖ್ಯ ಪದವಾಗಿದೆ. ಕೇಳಿಸಲಿ ಬಿಡಲಿ. ಹೌದು, ಇದು ನೀವು ಪರಮೋಚ್ಚ ಸಂಭಾವ್ಯತೆಗೆ ಉಪಲಬ್ಧರಾಗಿದ್ದೀರಿ ಎಂಬುದನ್ನು ಕೇಳಿಸಿಕೊಳ್ಳುವವರೆಗೂ ನಾನು ನಿಲ್ಲಿಸುವುದಿಲ್ಲ. ಹೀಗಾಗಿ ತ್ವರೆ ಮಾಡಿ.
ಒಳ್ಳೆಯದು. ನಾನು ಗುಡ್ ಎಂದು ಹೇಳಿದ ಕೂಡಲೇ ನೀವುಗಳು ಭಯಪಡುತ್ತೀರಿ. ನಿಮ್ಮ ಭಯ ಮತ್ತು ನಡುಕಗಳು ನನಗೆ ಗೋಚರಿಸುತ್ತವೆ. ಈ ಕಾರಣವಾಗಿಯೇ ನಾನು ಅಶುಳಿಗೆ ಹೇಳಬೇಕು, ಅಂದರೆ ಯಶುಳಿಗೆ ಹೇಳಬೇಕಾಗುತ್ತದೆ. ದೇವಗೀತ್ನ ಬಗ್ಗೆ ತಲೆಕೆಡಿಸಿಕೊಳ್ಳಬೇಡ. ತಿಳುವಳಿಕೆ ಇಲ್ಲದ ಸಾದಾ ಹೆಂಗಸು ಆಗು ಹಾಗೂ ಶಿಖರಕ್ಕೆ ಏರು. ದೇವಗೀತ್ ನಿನ್ನ ಹಿಂದೆ ಓಡಿ ಬರಲಿ. ಆತ ಕಠಿಣ ಶ್ರಮ ಹಾಕುತ್ತಾನೆ. ನಿನ್ನನ್ನು ಹಿಂದಕ್ಕೆ ಹಾಕಲು ಆತ ಓಡುತ್ತಿರುವುದನ್ನು ನಾನು ಕಾಣುತ್ತಿದ್ದೇನೆ. ಆದ್ದರಿಂದಲೇ ನಾನು ನಗುತ್ತೇನೆ. ಯಾರು ತಾನೇ ತನ್ನ ಸಹಾಯಕಳ ಹಿಂದೆ ಬರಲು ಬಯಸುತ್ತಾನೆ? ಚಿಂತಿತಳಾಗದಿರು. ಇಂದು 12 ಗಂಟೆಗೆ ಈ ಪ್ರಪಂಚ ನಿಂತು ಹೋಗುವುದು. ಹೀಗಾಗಿ ಅಶು, ತ್ವರೆ ಮಾಡು. ಈ ಪ್ರಪಂಚ ಕೊನೆಗೊಳ್ಳುವ ಮೊದಲು ನಾನು ಊಟ ಮಾಡುವಂತಾಗಲಿ. ಒಳ್ಳೆಯದು, ನಿಲ್ಲಿಸಿ. ಜೈ ಓಶೋ, ಜೈ ಜೈ ಓಶೋ.